YouTube channel study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಒಂಬತ್ತನೇ ತರಗತಿ ದ್ವಿತೀಯ ಭಾಷೆ ಇಂಗ್ಲಿಷ್ನಲ್ಲಿ ಎಫ್ ಎ ಎರಡರ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಎಲ್ಲ ವಿಷಯದಲ್ಲಿ ಕೂಡ ಮಾಡಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಲಿಂಕ್ಗಳನ್ನು ಸಜೆಸ್ಟ್ ಮಾಡ್ತೀನಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನೋಡ್ಕೊಂಡು ಬರೋಣ ಕ್ವಶನ್ ಪೇಪರ್ ಹೇಗಿದೆ ಅಂತ. ಓಕೆನಾ, ಇಂಪಾರ್ಟೆಂಟ್ ಇದ್ದಾವೆ. ಸೊ ಪ್ರಶ್ನೆಗಳು ಇಲ್ಲಿಂದ ನಿಮಗೆ ಇಂಪಾರ್ಟೆಂಟ್ ಆಗಿ ಸಿಗ್ತವೆ. ಸೊ ಫಸ್ಟ್ ಗ್ರಾಮರ್ ಪಾಯಿಂಟಲ್ಲಿ ನೋಡೋದಾದ್ರೆ ನೈನ್ತ್ ಸ್ಟ್ಯಾಂಡರ್ಡ್ನ ಇಂಗ್ಲೀಷ್ ಟ್ವೆಂಟಿ ಮಾರ್ಕ್ ಪೇಪರ್ ಇರ್ತಕ್ಕಂಥದ್ದು. Ranjita speaks loudly, the word loudly is an ಅಂತ ಕೇಳಿದ್ರು. ಏನಾಗ್ತದೆ ಅದು ಲೌಡ್ಲಿ ಅಂತಕ್ಕಂಥದ್ದು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ? ಎ ನೌನ್ ಆಗ್ತದನ, B adjective, C adverb, D verb. So the right answer is option C, adverb is the right one. So adverb ಅಂತಕ್ಕಂಥದ್ದು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರೆದ್ರೆ ಸೊ ಖಂಡಿತವಾಗಿ ನಿಮಗೆ ಒನ್ ಮಾರ್ಕಲ್ಲಿ ಅವಾರ್ಡ್ ಮಾಡ್ತಾರೆ. Move to second, may I come in sir? The language function of the sentence is ಅಂತ ಕೇಳಿದ್ರು. May I come in sir ಅಂತ ಇದೆ. ಇದು permission, request, order, advice. So the correct answer is option A, permission is the right one. Move to rewrite as directed. Question number third, fill in the blank with appropriate preposition. The children are fond dash sweets ಅಂತ ಕೇಳಿದ್ರು. ಓಕೆನಾ, ಏನಿದು ಪ್ರಿಪೋಸಿಷನ್ ಅನ್ನು ತುಂಬೋದು? Yes, of is the right one. Move to fourth one, write the correct form of the word given in bracket ಅಂತ ಕೇಳಿದ್ರು. ಕ್ರಿಕೆಟ್ is an interest ಇದೆ ಗೇಮ್ ಅಂತ ಕೇಳಿದ್ರು. ಸೊ ಇದು ಇಂಟ್ರೆಸ್ಟಿಂಗ್ ಅಂತ ಆಗ್ತದೆ, because ಅಲ್ಲಿ ಇರ್ತಕ್ಕಂಥದ್ದು ಈಸ್ ಅದ ಕಂಟಿನ್ಯೂ ಫಾರ್ಮ್ ಅಲ್ಲಿ ಇರ್ತಕ್ಕಂಥದ್ದು, ಕಂಟಿನ್ಯೂಸ್ ಅಲ್ಲಿ ಇರ್ತಕ್ಕಂಥದ್ದು ಸೆಂಟೆನ್ಸ್. ಇನ್ನು ಟೂ ಮಾರ್ಕ್ ಕ್ವಶನ್ಸ್ಗೆ ಬರೋಣ. ಸೊ ಟೋಟಲಿ ತ್ರೀ ಕ್ವಶನ್ಸ್ ಇದಾವೆ. ಸಿಕ್ಸ್ ಮಾರ್ಕ್ ಇಲ್ಲಿ ಏನು ಮಾಡ್ಬೋದು, ಪಡಿಬೋದು. ಪ್ರಶ್ನೆ ಐದು, what are the ways in which we usually thank a person for having helped ಅಂತ ಕೇಳಿದ್ರು. ವೆರಿ ಈಸಿ ಇದೆ ಮಕ್ಕಳ. ಸೊ thanks ಬರಿಬೋದು, thanks a lot ಹೇಳ್ಬೋದು, I am very grateful to you ಅಂತ ಬರಿಬೋದು. ಇವೆಲ್ಲ ನಾವೇನು ಹೇಳ್ಬೋದಪ್ಪ ಅಂತಂದರೆ ಸೊ ಎಸ್ ಥ್ಯಾಂಕ್ಸ್ಗಳನ್ನು ಹೇಳಲಿಕ್ಕೆ ಬಳಸ್ತಕ್ಕಂಥ ಒಂದು ವರ್ಡ್ಸ್ಗಳು, ವೇಸ್ಗಳು. Move to next question, why is a girl called golden ಅಂತ ಕೇಳಿದ್ರು. ಸೊ ವೆರಿ ಈಸಿ ಅದ. She was a great sprinter, she had won four gold medals in the Olympics ಅಂತ ಬರೆದ್ರೆ ಸಾಕು. Next seventh one, why do you think the stranger sang from joy ಅಂತ ಕೇಳಿದ್ರು. ಸೊ ಏನಾಗ್ತದಪ್ಪ ಅಂತಂದ್ರೆ answer, he loves his fellow men, he owns little but wants less, he was a happy man ಅಂತಕ್ಕಂಥ ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತದ. ನೆಕ್ಸ್ಟ್ ನೋಡೋಣ. ಎಸ್, ಒಂದು ಆರ್ ಸಿ ಕೇಳಿದ್ರು. ಸೊ ಸೆಂಟೆನ್ಸ್ ಇತ್ತು, I worked hard at the game ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಏನಿದೆ ನೋಡಿ, who does I refer to ಅಂತ ಕೇಳಿದ್ದಾರೆ. ಇದರಲ್ಲಿ ಐ ಅಂದ್ರೆ ಯಾರಪ್ಪ ಅಂತಂದ್ರೆ Kapil Dev is the right answer.
ಬಿ ಕೇಳಿದ್ರು, what does that game refer to ಅಂತ ಕೇಳಿದ್ರು. ಇಲ್ಲಿ that game ಅಂತ ಇದೆ, ಆ ಆಟ, ಆ ಆಟ ಯಾವುದು ಅಂತ ಕೇಳಿದ್ರು. So football is the right answer. ಸಿದಲ್ಲಿ why did he change that game ಅಂತ ಕೇಳಿದ್ರು. So because his a friends convinced him to play cricket ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಗ್ರೇಟ್ಫುಲ್ ಪದ್ಯವನ್ನು ನೀವು ಬೈಹಾರ್ಟ್ ಮಾಡ್ಕೊಂಡು ಹೋಗಲೇಬೇಕು. ಸೊ ಅಲ್ಲಿರ್ತಕ್ಕಂಥ ಪ್ಯಾಸೇಜ್ಗಳನ್ನು ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಎಕ್ಸಾಮ್ಗೆ ಕೇಳ್ತಾರೆ. ಸೊ ಸೆಂಟೆನ್ಸ್ ಏನಿದೆ ಅಂತಂದರೆ I am ಗ್ರೇಟ್ಫುಲ್ದಿಂದ ಹಿಡಿದು ಲಾಸ್ಟ್ ನಿಯರ್ವರೆಗೆ ಫೋರ್ ಲೈನ್ಸನ್ನು ಬರಿಬೇಕು. ಏನು ಬರಿಬೋದು? I am grateful for the eyes that can see, the activities that can be done by me. I am grateful for the eyes that I may hear, the sobbing of those who need me near ಅಂತಕ್ಕಂಥ ಬರೆದ್ರೆ ಸೊ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟು ಸಿಂಪಲ್ ಆಗಿರ್ತಕ್ಕಂಥ ಉತ್ತರಗಳನ್ನ ನೀವೇನು ಮಾಡ್ಬೋದಾಗಿತ್ತು ಫ್ರೆಂಡ್ಸ್, ಪದ್ಯವನ್ನು ಪೂರ್ಣ ಮಾಡಿ ಬರಿಬೇಕಿತ್ತು. ಇನ್ನು ವೆರಿ ಈಸಿಯಾಗಿ ಫೋರ್ ಮಾರ್ಕಲ್ಲಿ ಅನ್ರೀಡ್ ಪ್ಯಾಸೇಜ್ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ದಯಾನಂದ ಸರಸ್ವತಿ ಅವ್ರ ಬಗ್ಗೆ ಇದೆ. ಫಸ್ಟ್ ಕ್ವಶನ್ ಏನು ಕೇಳಿದ್ರು, what does Dayananda Saraswati Saraswati says about the ancestors ಅಂತ ಕೇಳಿದ್ದಾರೆ. ಸೊ ಸಿಂಪಲ್ ಏನದ ಇಲ್ಲಿ, ಜಸ್ಟ್ ನೀವು ಏನು ಮಾಡ್ಬೇಕಂತಂದ್ರೆ ಈ ಕೀ ವರ್ಡ್ಸ್ಗಳನ್ನು ಹುಡುಕಾಡ್ತಾ ಹೋಗಬೇಕು. ಅವರ್ ಆನ್ಸಿಸ್ಟರ್ಸ್ ಅಂತ ಇದೆಯಲ್ಲ, ಸೊ ಎಲ್ಲಿ ಬಂದಿದೆ ಅವರ್ ಆನ್ಸಿಸ್ಟರ್ಸ್ ಅಂತಕ್ಕಂಥದ್ದು? ಸೊ ಫಸ್ಟ್ದಲ್ಲೇನೆ ಇಲ್ಲಿ ಬಂದಿರತಕ್ಕಂಥದ್ದು. ಸೊ ಇಷ್ಟು ನೀವೇನು ಮಾಡಬೇಕು, ಕಂಪ್ಲೀಟ್ ಆಗಿರ್ತಕ್ಕಂಥ ಆ ಸಾಲನ್ನು ಬರಿಬೇಕು. ಏನಿದೆ? Our ancestors were not uncivilized man living in forest, they were great men who enlightened the world ಅಂತಕ್ಕಂಥ ಬರೆದ್ರೆ ಸಾಕು. ಸೊ ಫಸ್ಟ್ ಇಲ್ಲೇನೆ ಇರ್ತಕ್ಕಂಥದ್ದು ಅದು, ಓಕೆನಾ? ಇಲ್ಲಿ ಆನ್ಸರ್ ಆನ್ಸಿ ಆನ್ಸರ್ಟರ್ಸ್ ಅಂತ ಇದೆ, ಪ್ರಾಚೀನಿಯರು ಅಂತ ಹೇಳ್ತೀವಿ. ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಸೆಂಟೆನ್ಸನ್ನು ಬರೀಬಹುದು. Next question, what does the speaker advised us to do ಅಂತ ಕೇಳಿದ್ದಾರೆ. ಏನೆಲ್ಲ ಅಡ್ವೈಸ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ಕೇಳಿದ್ರು. ಸೊ ವೆರಿ ಈಸಿ ಅದ, ಅಡ್ವೈಸ್ ಅಂತಕ್ಕಂಥ ವರ್ಡನ್ನು ಹುಡುಕಾಡ್ತಾ ಹೋಗೋದು. ಸೊ ಅಷ್ಟೇ ಇರ್ತಕ್ಕಂಥದ್ದು, ಅದರಲ್ಲಿ ಮತ್ತೆ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ಇಲ್ಲ. ಎಸ್, ಸೊ ಇಲ್ಲಿ ಲಾಸ್ಟಲ್ಲಿ ಇರ್ತಕ್ಕಂಥದ್ದು ಇದೆ ಸೆಂಟೆನ್ಸು. ಈ ಆನ್ಸರ್ ನೋಡಿ. Yes, arise, awake and be proud of your glorious history, take a inspiration from it to mould the present ಅಂತಕ್ಕದ್ದನ್ನು ಕೇಳಿದ್ರು. ಇಷ್ಟು ಬರೆದ್ರೆ ಏನಾಗಿತ್ತಪ್ಪ ಅಂತಂದ್ರೆ ಒಂದು ಇಂಗ್ಲೀಷ್ ಕ್ವಶನ್ ಪೇಪರ್ ಇದು ಮಾಡೆಲ್ ಇದೆ. ಸೊ ಇದೇ ಬರ್ತದಂತ ಹೇಳಲಿಕ್ಕಿಲ್ಲ, ಬಟ್ ಕ್ವಶನ್ಸ್ಗಳನ್ನ ಚೆನ್ನಾಗಿ ನೋಡ್ಕೊಂಡು ಹೋಗಿ ಗ್ರಾಮರ್ ಅದೆಲ್ಲ ಚೆನ್ನಾಗಿ ಅದನ್ನು ಸೆಟ್ ಮಾಡಿದ್ರು. ಸೊ ನಿಮಗೆ ಸ್ಟಡಿ ಮಾಡ್ಲಿಕ್ಕೆ ಅಂತ ನಾನು ಕೊಟ್ಟಿದ್ದೀನಿ. ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.